ಚುನಾವಣೆ ಪ್ರಚಾರ ಯಾವ ಥರ ನಡೀತಾ ಇದೆಯಣ್ಣ?
ಚೆನ್ನಾಗಿ ನಡೀತಾ ಇದೆ. ಮನೆ ಮನೆಗೂ ಪಾಂಪ್ಲೆಟ್ ಹಂಚಿದ್ದೀವಿ 4 ದಿವಸದಿಂದ. ಇವತ್ತು ಲಾಸ್ಟ್, ಇವತ್ತು ಚುನಾವಣೆ ಪ್ರಚಾರ ಮುಗಿದಿದೆ. ಚೆನ್ನಾಗಿದೆ. ಗೌತಮ್ ಅವ್ರಿಗೆ ಏನು ಕಾಂಗ್ರೆಸ್ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದೆ. ಅದೇ ರೀತಿ ಇಲ್ಲಿ ನಮ್ಮ ಶಾಸಕರು ರೂಪಾ ಶಶಿಧರ್ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅನೇಕರು ಕಾಂಗ್ರೆಸ್ಗೆ ಮತ ನೀಡಲು ಸಿದ್ಧರಾಗಿದ್ದಾರೆ. ಅದೇ ರೀತಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಸುಮಾರು 50-60 ವರ್ಷಗಳಿಂದ ದೇಶವನ್ನು ಅಭಿವೃದ್ಧಿ ಮಾಡಿದೆ, ಅದನ್ನು ಮುಂದಿಟ್ಟುಕೊಂಡು ಮತ್ತೆ ಕಾಂಗ್ರೆಸ್ ಸರ್ಕಾರ ಬೇಕು. ಇವತ್ತೇನು BJPಯವರು ಸುಳ್ಳು ಆಶ್ವಾಸನೆ ಕೊಡ್ತಾ ಇದ್ದಾರೆ, ಹಿಂದೂ ಮುಸ್ಲಿಂ ಗಲಾಟೆ ಹಚ್ಚೋದು ಅದೆಲ್ಲ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಂದರೆ ಎಲ್ಲ ರಂಗಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ಅದನ್ನು ಮೆಚ್ಚಿ ಗೌತಮ್ ಅವ್ರಿಗೆ ಮತ ನೀಡಲು ಎಲ್ಲರೂ ಸಿದ್ಧರಾಗಿದ್ದಾರೆ. ಇಲ್ಲಿ ನಮ್ಮ KGF ತಾಲೂಕಲ್ಲಿ ಲೀಡ್ ಬರುತ್ತೆ.
ಜೈ ಕಾಂಗ್ರೆಸ್!
ಕರಪತ್ರ ಮನೆ ಮನೆಗೂ ತಲುಪಿದೆಯಾ?
ತಲುಪಿದೆ.
ರೆಸ್ಪಾನ್ಸ್ ಯಾವ ಥರ ಬರ್ತಿದೆ?
ಆಗ್ತೀವಿ ಅಂತ ಇದ್ದಾರೆ. ಅನೇಕ ಗ್ಯಾರಂಟಿ ಕಾರ್ಯಕ್ರಮಗಳನ್ನು ನಡೆದಿದೆ. ಮುಖ್ಯವಾಗಿ ಹೆಣ್ಮಕ್ಕಳಿಗೆ ಗೃಹಲಕ್ಷ್ಮಿ, ಹಣ ಬರ್ತಾ ಇದೆ. ಅದು ಮನೆಗಳಿಗೆ ತಲುಪ್ತಾ ಇದೆ ಸರಿಯಾಗಿ. KGF ತಾಲೂಕಲ್ಲೇ, ಮುಖ್ಯವಾಗಿ ಕೋಲಾರ ಜಿಲ್ಲೆಯಲ್ಲೇ ಹೆಚ್ಚು ಅಭಿವೃದ್ಧಿ ಹೊಂದಿದೆ KGF taluk. ನಮ್ಮ ಶಾಸಕರು ಮೊದಲು BJPಯಲ್ಲಿ ಸರ್ಕಾರ ಇದ್ದರೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಅಭಿವೃದ್ಧಿ ಪಡಿಸಿದ್ದಾರೆ KGF ತಾಲೂಕನ್ನು. ಅದನ್ನು ಮೆಚ್ಚಿ ಎಲ್ಲ ಜನರು ಕಾಂಗ್ರೆಸ್ಗೆ ಮತ ನೀಡಲು, ರೂಪಾ ಮೇಡಮ್ಗೆ ಕೈ ಅಭಿವೃದ್ಧಿ ಪಡಿಸಲು ಮತ ನೀಡ್ತಾರೆ. ಅದೇ ರೀತಿ ರಾಜ್ಯದಲ್ಲಿ ಒಳ್ಳೆ ಕಾರ್ಯಕ್ರಮಗಳು ನಡೀತಾ ಇದೆ, ಒಳ್ಳೆ ಸರ್ಕಾರ ನಡೀತಾ ಇದೆ. ಸಿದ್ದರಾಮಯ್ಯ, DK Shivakumar ಅವರ ನೇತೃತ್ವದಲ್ಲಿ ಚೆನ್ನಾಗಿ ನಡೀತಾ ಇದೆ. ಮುಂದೇನು ಗೌತಮ್ ಅವರು ಗೆಲ್ತಾರೆ.
అన్ని లెక్కాచారాలు వస్తూ ఉన్నాయి. మాకు బీదాబిక్కి చూసేకి అన్ని సౌకర్యాలు నడుస్తూ ఉంది. ఈ ఓల్డెన్ పెన్షన్ అది ఇది అన్ని కారణాలు వస్తూ ఉంది. కాంగ్రెస్ ఫార్మ్లో ఫస్ట్ కన్నా లాస్ట్ వరకు మాకు అన్ని కారణాలు వస్తూ ఉంది. దాన్ని ఇంకా అభిమానంలో సన్న బన్న ముస్లిం ఉడక ఓటు వేయాలనేది, కాంగ్రెస్ ఫార్ములా వేయాలనేది పర్వాలేదు మాకే. అన్ని హెచ్చు తక్కువలకి మాకు కాంగ్రెస్ బాగుండేది.
ನಂಬಿಕೆ ಇದೆ. ನಮ್ಮ ತಾತನ ಕಾಲದಿಂದ ನಾವು ಕಾಂಗ್ರೆಸ್ ಮೆಚ್ಚಿದ್ದೀವಿ. ಅಭಿವೃದ್ಧಿ ಬಗ್ಗೆ ಕಾಂಗ್ರೆಸ್ ಅಭಿವೃದ್ಧಿ ಚೆನ್ನಾಗಿ ಮಾಡಿರೋದು. ಯಾವುದಕ್ಕೂ ಕಾಂಗ್ರೆಸ್ ನಮ್ಗೆ ಬೇಕು. ಕಾಂಗ್ರೆಸ್ ಬಂದರೆ ಅಭಿವೃದ್ಧಿ ಚೆನ್ನಾಗಿ. ಇವಾಗ ರೂಪಾ ಶ್ರೀಧರ್ ಬಂದರೆ ಅಭಿವೃದ್ಧಿ ಇನ್ನೂ ಹೆಚ್ಚಾಗಿ ಆಗುತ್ತೆ. ನಮ್ಮ ಅಭಿವೃದ್ಧಿ ನಮ್ಮ ಪಂಚಾಯತ್ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ತಾಲೂಕಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಅದರಲ್ಲಿ KH Muniyappa ಚೆನ್ನಾಗಿ KGF ತಾಲೂಕಿನಲ್ಲಿ ಈ ಚುನಾವಣೆ ಅಬ್ಬರ ತುಂಬ ಜೋರಾಗಿದೆ. ಈ ಕಾಂಗ್ರೆಸ್ ಗ್ಯಾರಂಟಿಗಳು, ಅನ್ನಭಾಗ್ಯ ಆಗಲಿ, ಈ ಗೃಹಲಕ್ಷ್ಮಿ ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ತಲುಪ್ತಾ ಇದೆ. ಆದ್ದರಿಂದ ಎಲ್ಲ ಖುಷಿಯಿಂದ ಎಲ್ಲರೂ ಮತ ನೀಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಗೌತಮ್ ಅವರು ಗ್ಯಾರಂಟಿ ಲೀಡಲ್ಲಿ ಗೆಲ್ತಾರೆ ಅನ್ನೋ ನಂಬಿಕೆ ಎಲ್ರಿಗೂ ಇದೆ.